ನಮಸ್ಕಾರ ವೀಕ್ಷಕರೇ, thanks a lot for everything, for all your support. ನಿಮ್ಮ ಎಲ್ಲ ಗೈಡೆನ್ಸ್ ಹಾಗೂ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡ್ತಾ ಇರ್ತೀನಿ ನಾನು, ನಂಗೆ ಖುಷಿ ಆಗುತ್ತೆ. ಅಂದ್ರೆ ನೀವು ಭಾಗಿಯಾಗ್ತಾ ಇದ್ದೀರಾ, ಈ ವಿಡಿಯೋಗೆ ಭಾಗಿಯಾಗ್ತೀರಾ, ಹೇಳ್ತೀರಾ ಹೇಗಿರ್ಬೇಕು, ಯಾವ ರೀತಿಯಾದ ಟಾಪಿಕ್ಸ್ ಬಗ್ಗೆ ನಾನು ಮಾತಾಡ್ಬೇಕು, ಇದೆಲ್ಲ ಹೇಳ್ತಾನೆ ಇರ್ತೀರಾ ನನ್ಗೆ. ಅಂಡ್ ನಾನು ಫಾಲೋ ಮಾಡ್ತಿರ್ತೀನಿ, ನಿಮ್ಮ ಕಮೆಂಟ್ಸ್ ನ ನಾನು ಫಾಲೋ ಮಾಡ್ತಾ ಇರ್ತೀನಿ, ನೀವೇನ್ ಹೇಳ್ತಾ ಇದ್ದೀರಾ ಅದನ್ನೆಲ್ಲ ಅರ್ಥನೂ ಮಾಡ್ಕೋತಾ ಇರ್ತೀನಿ. ಒಂದೊಂದ್ಸಲ ನನ್ಗೆ ಎಲ್ಲಾ ಕಮೆಂಟ್ಸ್ಗೂ ರಿಪ್ಲೈ ಮಾಡೋದಕ್ಕೆ ಆಗೋದಿಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಅಷ್ಟು ಕಮೆಂಟ್ಸ್ ಬರ್ತಾ ಇರುತ್ತೆ. ಬಟ್ ನಿಮ್ಗೆ ಇದೊಂದು ಅರ್ಥ ಮಾಡಿಸ್ಬೇಕು, ನಾನು ನಿಮ್ಮ ಕಮೆಂಟ್ ನ ಓದ್ತಾ ಇರ್ತೀನಿ. ಹೌದು, ಯಾವ್ದು ಇಂಪಾರ್ಟೆಂಟ್ ಅನ್ಸುತ್ತೆ ಅದನ್ನ ನಾನು ಟಾಪಿಕ್ ಆಗಿ ತಗೊಂಡು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಬರುವ ವಿಡಿಯೋಗಳಲ್ಲಿ. ಓಕೆ, ನೀವೇನಾದ್ರೂ ನನ್ನ ಚಾನೆಲ್ಗೆ ಹೊಸಬರಾಗಿದ್ರೆ, ಅಂದ್ರೆ ನೀವು ಈಗ ಹೊಸದಾಗಿ ವಿಡಿಯೋ ನೋಡ್ತಾ ಇದೀರ ಅಂದ್ರೆ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನೋಟಿಫಿಕೇಶನ್ಸ್ ಕೂಡ ಬರ್ತಾ ಇರುತ್ತೆ, ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ಅಕಸ್ಮಾತ್ ನಿಮ್ಗೆ ಇಂಡಿವಿಜುವಲ್ ಕೌನ್ಸಿಲಿಂಗ್ ಬೇಕಿದೆ ಅಂದ್ರೆ, ನೀವು ನನ್ನ ಹತ್ರ ಪರ್ಸನಲ್ ಕೌನ್ಸಿಲಿಂಗ್ ತಗೋಬೇಕು ಅಂತ ಇದ್ದೀರಾ ಅಂದ್ರೆ ನೀವು ನನ್ನ ಫೇಸ್ಬುಕ್ ಚಾನೆಲ್ಗೆ ಹೋಗ್ಬೇಕಾಗುತ್ತೆ, Sunitha Rani psychologist ಅಂತ. ಅಲ್ಲಿ ಹೋದಾಗ ನಿಮಗೆ ಆ ಒಂದು ಪೇಜ್ ನಲ್ಲಿ ನನ್ನ ಫೋನ್ ನಂಬರ್ ಹಾಗೂ ನನ್ನ ಅಡ್ರೆಸ್, ಆಫೀಸಿನ ಅಡ್ರೆಸ್ ಎಲ್ಲ ಸಿಗುತ್ತೆ. ಸೊ ನೀವು ಅಪಾಯಿಂಟ್ಮೆಂಟ್ ತಗೊಂಡು ನನ್ನ ಭೇಟಿ ಆಗಬಹುದು, ಪರ್ಸನಲ್ ಆಗಿ ನಿಮ್ಮ ಪ್ರಾಬ್ಲಮ್ಸ್ ನ ಹೇಳ್ಕೋಬಹುದು. ಯಾಕಂದ್ರೆ ನಾವು ಹೇಳ್ತಾ ಇರ್ತೀವಿ ಪ್ರಾಬ್ಲಮ್ಸ್ ಇದೆ ಅಂತ, ನಾನೆಲ್ಲ ಮಾತಾಡ್ತಿರ್ತೀನಲ್ಲ, ಇಲ್ಲಿ ಜನರಲ್ ಆಗಿರೋ ಇಶ್ಯೂಸ್ ಆಗಿರುತ್ತೆ. ಅದೊಂದೊಂದ್ಸಲ ನಿಮಗೆ ನಾನು ಕೇಟರ್ ಮಾಡಕ್ ಆಗುವುದಿಲ್ಲ, ಯಾಕಂದ್ರೆ ನಿಮ್ಮ ವಿಷಯ ಬೇರೆ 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 ರೀತಿಯಾಗಿ ಯಾವ್ದ್ಯಾವ್ದೋ ಉದ್ದೇಶಕ್ಕೆ ಏನೇನೋ ನಿಮ್ಮ ಲೈಫ್ ನಲ್ಲಿ ಆಗಿರುತ್ತೆ. ಅದಕ್ಕೆ ಒಂದು ಪರ್ಸನಲ್ ಅಸಿಸ್ಟೆನ್ಸ್ ಬೇಕಾಗುತ್ತೆ. ಯಾಕಂದ್ರೆ ಆ ಒಂದು ಪ್ರಾಬ್ಲಮ್ ನ ಸಾಲ್ವ್ ಮಾಡುವ ಶೈಲಿ ಬೇರೆ ರೀತಿಯಾಗಿರುತ್ತೆ, ಒಬ್ಬೊಬ್ಬರದು ಒಂದೊಂದು ಇಶ್ಯೂ ಆಗಿರುತ್ತೆ. ಬಟ್ ವಿಡಿಯೋಸ್ ನಾನು ಏನೇನ್ ಮಾಡ್ತಿರ್ತೀನಿ, ಹೌದು, ಹೆಲ್ಪ್ ಆಗುತ್ತೆ, ನಿಮ್ಮ ಓವರ್ ಆಲ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಅಂತೂ ಖಂಡಿತವಾಗ್ಲೂ ಆಗುತ್ತೆ. ಇವತ್ತಿನ ಟಾಪಿಕ್ ಏನು? ಇವತ್ತಿನ ಟಾಪಿಕ್ ಹೆಲ್ತ್ ಬಗ್ಗೆ ಆಗಿದೆ, ಆರೋಗ್ಯ. ಆರೋಗ್ಯ ಅಂದ್ರೆ ಏನು? ಆರೋಗ್ಯ ಎಲ್ಲರೂ ಹೇಳ್ತಾ ಇರ್ತಾರೆ, ಆರೋಗ್ಯ ಅಂದ್ರೆ ನಮ್ಮ ಒಂದು ಫಿಸಿಕಲ್ ಆಗಿ ಫಿಟ್ ಆಗಿರ್ಬೇಕು, ಫೈನ್ ಆಗಿರ್ಬೇಕು, ಊಟ ಸರಿಯಾಗಿ ಮಾಡ್ಬೇಕು, ನಿದ್ದೆ ಸರಿ ಮಾಡ್ಬೇಕು, ಆವಾಗ ನಾವು ಹೆಲ್ದಿ ಆಗಿದೀವಿ ಅಂತ ಅರ್ಥ. ಆದ್ರೆ ಎಷ್ಟೋ ಜನ ಆರೋಗ್ಯ ಅಂದ್ರೆ ಇಷ್ಟೇ, ಅಂದ್ರೆ ಫಿಸಿಕಲಿ ಫಿಟ್ ಆಗಿರ್ಬೇಕು, ಅದೇ ಆರೋಗ್ಯ ಅನ್ಕೊಂಡಿದ್ದಾರೆ. ಆದ್ರೆ ನೀವು ಇದನ್ನು ಮರ್ತು ಬಿಟ್ಟಿದ್ದೀರಾ ಅನ್ಸುತ್ತೆ. ಆರೋಗ್ಯ ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಮೆದುಳಿನ, ಅಂದ್ರೆ ನೀವು ಯೋಚನೆ ಮಾಡುವ ಶೈಲಿಯಲ್ಲೂ ಕೂಡ ಆರೋಗ್ಯವಾಗಿರ್ಬೇಕು, ಮಾನಸಿಕವಾಗಿ ಅಂದ್ರೆ ನಿಮ್ಮ ಫೀಲಿಂಗ್ಸ್ ಮೋಡ್ ನಲ್ಲೂ ನೀವು ಸ್ಟ್ರಾಂಗ್ ಆಗಿರ್ಬೇಕಾಗುತ್ತೆ, ಹಾಗೂ ಫಿಸಿಕಲಿ ಫಿಟ್ ಆಗು ಇರ್ಬೇಕಾಗತ್ತೆ. ಇವಾಗ ಡಾಕ್ಟರ್ಸ್ ನ ನೀವು ಮೀಟ್ ಮಾಡಕ್ ಹೋದಾಗ ಡಾಕ್ಟರ್ಸ್ ನಿಮ್ಗೆ ಓಕೆ ಓಕೆ ಇದೆಲ್ಲ ಮಾಡಿ, ಸ್ಕ್ಯಾನಿಂಗ್ ಮಾಡಿ, ಈ ಮೆಡಿಸಿನ್ ತಗೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾರೆ. What about emotional health? ನಿಮ್ಮ ಒಂದು ಮಾನಸಿಕ ಆರೋಗ್ಯ ಬಹಳ ಬಹಳ ಮುಖ್ಯ. ಆದ್ರೆ ಇದನ್ನ ನಾವು ಬಿಟ್ಬಿಡ್ತೀವಿ, ಇದನ್ನ ಇಗ್ನೋರ್ ಮಾಡ್ಬಿಡ್ತೀವಿ. ನಾವ್ ಇದನ್ನ ಯಾವಾಗ ಇಗ್ನೋರ್ ಮಾಡ್ತೀವಿ, ನಮ್ಗೆ ಗೊತ್ತಿಲ್ಲದ ಹಾಗೆ ಯಾವ ಯಾವ ಕೆಟ್ಟ ಹ್ಯಾಬಿಟ್ಸ್ಗೆ ನಾವು ಗುರಿ ಆಗ್ಬಿಡ್ತೀವಿ ಅಂದ್ರೆ ಕುಡಿಯುವುದು, ಸಿಗರೇಟ್ ಸೇದುವುದು, ಅತಿಯಾಗಿ ಯಾವುದೇ ವಿಷಯನೂ ಮಾಡುವುದು, ಟಿವಿ ಜಾಸ್ತಿ ನೋಡೋದು, ಮೊಬೈಲ್ ಅಡಿಕ್ಟ್ ಆಗಿರುವಂತದ್ದು, ಡ್ರಗ್ ಅಡಿಕ್ಟ್ ಆಗುವಂಥದ್ದು. ಅಡಿಕ್ಷನ್ ಅನ್ನೋದು ಯಾವ್ದ್ಯಾವ್ದೋ ರೂಪಗಳನ್ನ ತಾಳ್ತಾ ಬರುತ್ತೆ. ನಮ್ಗೆ ಗೊತ್ತಿಲ್ಲದ ಹಾಗೆ ನಾವು ಒಬ್ರಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತೀವಿ. ಅವರ ಪ್ರೀತಿ ನಮ್ಗೆ ಬೇಕು ಅನ್ನುವಂತ ಒಂದು ಯೋಚನೆ ಮಾಡ್ತಾ ಇರ್ತೀವಿ. ಅವ್ರಿಲ್ಲ ಅಂದ್ರೆ ನಾನು ಇರೋದೇ ಇಲ್ಲ ಅನ್ನೋದು ಕೂಡ ಮಾನಸಿಕ ಕಾಯಿಲೆ ಅಂತ ಹೇಳ್ತೀನಿ. ಇದನ್ನ ಎಷ್ಟು ಜನ ಮಾಡ್ತಾ ಇದ್ದಾರೆ ಲೈಫ್ ನಲ್ಲಿ. ಅವ್ರ ಪ್ರಕಾರ ಏನ್ ಅನ್ಕೊಂಡ್ಬಿಡ್ತೀರಾ ನೀವು ಅಂದ್ರೆ, ನಾನು ಫಿಟ್ ಅಂಡ್ ಫೈನ್ ಅಂದ್ರೆ ಬೆಳಗ್ಗೆ ಜಾಗಿಂಗ್ ಮಾಡಿ ಹಾಗೂ ವಾಕಿಂಗ್ ಮಾಡಿ, ಎಕ್ಸರ್ಸೈಸ್ ಮಾಡಿ, ಕರೆಕ್ಟ್ ಆಗಿ ಊಟ ಟೈಮಿಗೆ ಸರಿಯಾಗಿ ತಿಂದ್ರೆ ಅಷ್ಟೇ ನನ್ಗೆ ಸಾಕು, ನಾನು ಆರೋಗ್ಯವಂತ ಅಂತ. ಆದ್ರೆ ನೀವು ತಪ್ಪು ಕಲ್ಪನೆಯಲ್ಲಿದ್ದೀರಾ. ಯಾಕಂದ್ರೆ ನಾನು ಬೆಳಗ್ಗೆ ಮುಂಜಾನೆ ಹೋಗ್ತೀನಿ ವಾಕಿಂಗ್ಗೆ, ಜಾಗಿಂಗ್ ಹೋದಾಗ ಏನಾಗುತ್ತೆ, ಅಂದ್ರೆ ಒಂದು ಕಮ್ಯುನಿಟಿ ಇರುತ್ತೆ, ಅಂದ್ರೆ ರೆಗ್ಯುಲರ್ ಆಗಿ ಮಾಡುವ ಜನರನ್ನ ನಾನು ನೋಡ್ತಾ ಇರ್ತೀನಿ. ಕೆಲವು ಜನ ಏನ್ ಮಾಡ್ತಾರೆ ಅಂದ್ರೆ ಟೀ ಸ್ಟಾಲ್ ಅಲ್ಲಿ ಹೋಗ್ಬಿಟ್ಟು ಸಿಗರೇಟ್ ಸೇದ್ತಾ ಇರ್ತಾರೆ, ಜಾಗಿಂಗ್ ವಾಕಿಂಗ್ ಎಲ್ಲ ಮಾಡ್ಕೊಂಡು ಅಲ್ಲಿ ಸಿಗರೇಟ್ ಸೇದ್ತಾ ಇರ್ತಾರೆ, ಟೀ ಕುಡಿತಾ ಇರ್ತಾರೆ. ಜಾಗಿಂಗ್ ಮತ್ತು ವಾಕಿಂಗ್ ಎಕ್ಸರ್ಸೈಸ್ ಮಾಡಿ ಅಂತ ವ್ಯಕ್ತಿಗಳು ಸಿಗರೇಟ್ ಸೇದ್ತಾ ಇದ್ದಾರೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಅವ್ರು ಎಷ್ಟು ಬಲಿಷ್ಠರಾಗಿದ್ದಾರೆ ಮಾನಸಿಕವಾಗಿ ಅಂತ. ಇದನ್ನೇ ನಾವು ಮಾಡುವಂತ ತಪ್ಪು. ನಾವ್ ಅನ್ಕೊಂಡ್ಬಿಡ್ತೀವಿ ಇಷ್ಟಿಷ್ಟು ಮಾಡಿದ್ರೆ, ಇಷ್ಟು ಮೆಡಿಸಿನ್ ತಗೊಂಡ್ರೆ, ನಾನು ಡಾಕ್ಟರ್ ಹತ್ರ ಹೋಗಿ ನಾನು ಟ್ರೀಟ್ಮೆಂಟ್ ತಗೊಂಡ್ರೆ ನಾನು ಸರಿ ಹೋಗ್ತೀನಿ ಅಂತ ನೀವೊಂದು ತಪ್ಪು ಕಲ್ಪನೆಯಲ್ಲಿದ್ದೀರಾ. ಆದ್ರೆ ನಿಮ್ಮ ಮನಸ್ಸಿಗೆ ಒಂದು ಟ್ರೀಟ್ಮೆಂಟ್ ಬೇಕಾಗುತ್ತೆ ಹಾಗೂ ನಿಮ್ಮ ಇಮೋಷನಲ್ ಹೆಲ್ತ್ ಬಹಳ ಬಹಳ ಮುಖ್ಯ. ನಿಮ್ಮ ಥಿಂಕಿಂಗ್ ಪ್ಯಾಟರ್ನ್ ಹೇಗಿದೆ, ನೀವು ಯಾವ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಆ ಯೋಚನೆ ಕೂಡ ನಿಮ್ಮ ಓವರ್ ಆಲ್ ಹೆಲ್ತ್ಗೆ ಅದು ಧಕ್ಕೆ ಉಂಟಾಗ್ಬೋದು ಅಕಸ್ಮಾತ್ ನೀವು ನೆಗೆಟಿವಿಟಿಗೆ ಹೋಗಿದ್ರೆ. ಹೌದು, ಏನಕ್ಕೆ ಅಂದ್ರೆ ಇದೆಲ್ಲ ಈಗ ನಮ್ಮ ಯೋಚನೆ, ನಮ್ಮ ಮಾನಸಿಕವಾಗಿ ಯಾವ ರೀತಿಯಾಗಿ ನಾವು ಫೀಲ್ ಮಾಡ್ತಾ ಇದೀವಿ, ಇಮೋಷನ್ಸ್ ಅಂತ ಹೇಳ್ತೀವಿ, ಹಾಗೂ ನಮ್ಮ ಫಿಸಿಕಲ್ ಸ್ಟೇಟಸ್, ಈ ಮೂರು ಕೂಡ ಇಂಟರ್ ಲಿಂಕ್ಡ್ ಆಗಿದೆ. ಅಕಸ್ಮಾತ್ ನಾವು ಮಾನಸಿಕವಾಗಿ ಮನಸ್ಸಿನಲ್ಲಿ ಶುದ್ಧತೆ ಇಲ್ಲ ಅಂದ್ರೆ ಅದು ನಮ್ಮ ಮೆದುಳಿಗೆ ಮತ್ತು ನಮ್ಮ ದೈಹಿಕ ಆರೋಗ್ಯಕ್ಕೆ ಪೆಟ್ಟುಂಟು ಮಾಡುತ್ತೆ. ಅಕಸ್ಮಾತ್ ನಾವು ಮೆದುಳು ಅಂದ್ರೆ ನಮ್ಮ ಯೋಚನೆಗಳು ಕೆಟ್ಟದಾಗಿದೆ, ಬೇರೆಯವ್ರು ಹಾಳಾಗ್ಬೇಕು ಅನ್ನುವಂತ ಯೋಚನೆ, ಬೇರೆಯವ್ರ ಮನೇನ ಹಾಳು ಮಾಡ್ಬೇಕು ಅಂತ ಯೋಚನೆ, ಹಾಗೂ ಅವ್ರ ಬಗ್ಗೆ ಅವ್ರಿಗೆ ಕೀಳರಿಮೆ, ಇಂಥ ಯೋಚನೆಗಳನ್ನ ಮಾಡಿದಾಗೂ ಕೂಡ ಏನಾಗುತ್ತೆ ಅಂದ್ರೆ ನೀವ್ ಎಷ್ಟೇ ಎಕ್ಸರ್ಸೈಸ್ ಮಾಡಿ, ನೀವೆಷ್ಟೇ ಮೆಡಿಸಿನ್ ತಗೊಳ್ಳಿ, ನೀವೆಷ್ಟೇ ಆರೋಗ್ಯವಾಗಿ ಊಟ ಮಾಡಿ, ಇದೆಲ್ಲ ಮಾಡಿದ್ರು ಮ್ಯಾಟರ್ ಆಗೋದಿಲ್ಲ. ಯಾಕೆ ಅಂದ್ರೆ ಯಾವಾಗ ನಮ್ಮ ಮನಸ್ಸು ಒಳಗೆ ಶುದ್ಧವಾಗಿರೋದಿಲ್ಲ ಹಾಗೂ ನಮ್ಮ ಯೋಚನೆ ಶುದ್ಧವಾಗಿರೋದಿಲ್ಲ, ನಮ್ಮ ದೈಹಿಕ ಅಂದ್ರೆ ನಮ್ಮ ಒಂದು ಫಿಸಿಕಲ್ ಸ್ಟೇಟ್ಗೆ ಏನೇನ್ ಮಾಡ್ತೀವಿ ಅದು ಹೆಲ್ಪ್ ಆಗೋದಿಲ್ಲ. ಅದರಿಂದಾನೇ ಈ ಮೆಡಿಸಿನ್ ಪರಿಪೂರ್ಣವಾಗಿ ನಮಗೆ ಗುಣಪಡಿಸೋಕೆ ಸಾಧ್ಯ ಇಲ್ಲ. ಮೆಡಿಸಿನ್ ಜೊತೆ ಅಕಸ್ಮಾತ್ ನೀವು ಆರೋಗ್ಯವಂತರಾಗಿಲ್ಲ, ಮೆಡಿಸಿನ್ ಜೊತೆ ನಿಮ್ಮ ಒಂದು stability, over all stability important ಆಗುತ್ತೆ. ಹೋಲಿಸ್ಟಿಕ್ ಡೆವಲಪ್ಮೆಂಟ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ. ಅಂದ್ರೆ ಓವರ್ ಆಲ್ ಗ್ರೋತ್, ನಿಮ್ಮ ಒಳಗೂ ಮತ್ತು ನಿಮ್ಮ ಎಕ್ಸ್ಟರ್ನಲಿ, ನಿಮ್ಮ ಆಚೆ ನಿಮ್ಮ ಒಂದು ಫಿಸಿಕಲ್ ಸ್ಟೇಟ್ ಕೂಡ ಮ್ಯಾಟರ್ ಆಗುತ್ತೆ. ಆದ್ರೆ ನಾವು ಮಾಡೋದೇ ತಪ್ಪಿಲ್ಲಿ. ಏನ್ ಮಾಡ್ತಾರೆ? ಬೆಳಗ್ಗೆ ಎಲ್ಲ ಎಕ್ಸರ್ಸೈಸ್ ಮಾಡಿ, ದಿನ ಎಲ್ಲ ಕರೆಕ್ಟ್ ಆಗಿ ಊಟ ಮಾಡಿ, ರಾತ್ರಿ ಹೋಗಿ ಕುಡಿಯೋದು. ಇದೆಷ್ಟು ಸರಿ ನೀವೇ ಹೇಳಿ. ಆಮೇಲೆ ಇನ್ನೊಂದೇನ್ ಹೇಳ್ತಾರೆ ಈ ಜನರು, ಕುಡಿಯುವಂತ ಜನರು ಏನ್ ಹೇಳ್ತಾರೆ? ಯಾವಾಗಿದ್ರು ಸಾಯೋದಲ್ವಾ ಮೇಡಮ್, ಅದ್ರಲ್ಲಿ ಏನಿದೆ, ಕುಡಿದು ಬಿಡ್ತೀವಿ ಬಿಡಿ, ಇರೋಷ್ಟು ದಿನ ಎಂಜಾಯ್ ಮಾಡೋಣ. ಅವ್ರ ಪ್ರಕಾರ ಎಂಜಾಯ್ಮೆಂಟ್ ಅಂತ ಅನ್ಕೊಂಡಿದ್ದಾರೆ. ಕುಡಿಯುವುದು ಎಂಜಾಯ್ಮೆಂಟ್, ಸಿಗರೇಟ್ ಸೇದುವುದು ಎಂಜಾಯ್ಮೆಂಟ್, ಒಂದು ವಿಷಯಕ್ಕೆ ಅಡಿಕ್ಟ್ ಆಗಿರುವುದು ಎಂಜಾಯ್ಮೆಂಟ್ ಅಂತ. ಆದ್ರೆ ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಈ ಒಂದು ಎಂಜಾಯ್ಮೆಂಟ್ ಕ್ಷಣಿಕ, ಆ ಟೈಮಿಗೆ ನಿಮ್ಗೆ ಖುಷಿ ಕೊಡುತ್ತೆ. ಆದ್ರೆ ಅದ್ ನಿಮ್ಗೆ ಗೊತ್ತಿಲ್ಲದ ಹಾಗೆ ನಿಮ್ಮನ್ನ ವೀಕ್ ಮಾಡ್ತಾ ಇರುತ್ತೆ. ಮೆಂಟಲಿ ವೀಕ್ ಮಾಡ್ತಾ ಇರುತ್ತೆ, ಇಮೋಷನಲಿ ವೀಕ್ ಮಾಡ್ತಾ ಇರುತ್ತೆ, ಹಾಗೂ ಫಿಸಿಕಲಿ ದೈಹಿಕವಾಗಿ ಕೂಡ ನಿಮ್ಮ ಒಂದು ಎಲ್ಲ ಮ್ಯಾಟರ್ ಆಗ್ತಾ ಹೋಗುತ್ತೆ. ಆದ್ರೆ ನಾವಿಲ್ಲಿ ಏನ್ ಅನ್ಕೊಂಡ್ಬಿಡ್ತೀವಿ, ಇಲ್ಲ ಪರವಾಗಿಲ್ಲ, ಏನು ಆಗೋದಿಲ್ಲ. ಆದ್ರೆ ಎಷ್ಟು ತಪ್ಪು ಮಾಡ್ತಾ ಹೋಗ್ತೀವಿ ಲೈಫಲ್ಲಿ, ಎಡವುತ್ತಾನೆ ಇರ್ತೀವಿ. ಎಷ್ಟು ಎಡವಿದ್ರು ಕೂಡ ನಮ್ಗೆ ಬುದ್ಧಿನೇ ಬರೋದಿಲ್ಲ ಅಂತ ಹೇಳ್ತೀನಿ. ಅದರಿಂದ ಹೇಳ್ತಾ ಇದೀನಿ, ಓವರ್ ಆಲ್ ಗ್ರೋತ್ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದ್ರೂ ನಿಮ್ ಲೈಫ್ ನ ಚೇಂಜ್ ಮಾಡ್ಬೇಕು ಅಂತ ಇದ್ದೀರಾ ಅಂದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಿಮ್ಮ ಥಿಂಕಿಂಗ್ ಪ್ಯಾಟರ್ನ್ ನ ಚೇಂಜ್ ಮಾಡಿ, ಪಾಸಿಟಿವ್ ಆಗಿ ಯೋಚನೆ ಮಾಡಕ್ ಶುರು ಮಾಡಿ. ಹಾಗೂ ಯಾವಾಗ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಹೋಗ್ತೀರಾ, ಎಕ್ಸಾಂಪಲ್, ನಾನು ಖುಷಿಯಾಗಿರ್ತೀನಿ, ನಾನು ಒಳ್ಳೇದ್ ಮಾಡ್ತೀನಿ ಜನಕ್ಕೆ, ನನ್ಗೆ ಒಳ್ಳೇದಾಗುತ್ತೆ ಲೈಫಲ್ಲಿ, ನಾನು ಬೆಳಿತೀನಿ ಅನ್ನುವಂತ ಒಳ್ಳೆ ಒಳ್ಳೆ ಯೋಚನೆನ ನಿಮ್ಮ ಇದು ಮೆದುಳಿಗೆ ತರೋದು ಬಹಳ ಬಹಳ ಮುಖ್ಯ. ಆ ಯೋಚನೆ ನಿಮ್ಮಿಂದ ಆಗುತ್ತೆ ಮಾಡಕ್ಕೆ ಅಂದಾಗ ನಿಮ್ಮ ಮನಸ್ಸು ಕೂಡ ಹಾಗೆ ಶುದ್ಧವಾಗಿ ನಿಧಾನವಾಗಿ ಬರುತ್ತೆ. ಅಂದ್ರೆ it happens, ನಿಮ್ಮ ಮನಸ್ಸು ಕೂಡ ಒಂಥರ ಪ್ರೋಗ್ರೆಸ್ ಆಗ್ತಾ ಹೋಗುತ್ತೆ ಮುಂದೆ. ನಿಮ್ಮ ಯೋಚನೆ ಫಸ್ಟ್, ಅದಾದ ನಂತರ ನೀವು ಹೇಗೆ ಫೀಲ್ ಮಾಡ್ತೀರಾ, ನಾವು ಹೇಗೆ ಯೋಚನೆ ಮಾಡ್ತೀವಿ ಹಾಗೆ ಫೀಲ್ ಕೂಡ ಮಾಡ್ತೀವಿ. ಅಕಸ್ಮಾತ್ ನಾನು ಏನಾದ್ರೂ ಈ ದಿನ ಚೆನ್ನಾಗಿಲ್ಲ ಅಂದ್ರೆ ಹಾಗೆ ಫೀಲಿಂಗ್ ನಂಗೆ ಬರುತ್ತೆ, ಸ್ಯಾಡ್ ಫೀಲ್ ಬರ್ಬೋದು. ಅದರಿಂದ ಹೇಳ್ತಾ ಇದ್ದೀನಿ, ಫಸ್ಟ್ ನಿಮ್ಮ ಥಿಂಕಿಂಗ್ ಪ್ಯಾಟರ್ನ್ ನ ಚೇಂಜ್ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ ಫೀಲಿಂಗ್ಸ್ ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. ಅಂದ್ರೆ ನೀವು ಹ್ಯಾಪಿಯರ್ ಆಗಿರ್ತೀರಾ, ಖುಷಿಯಾಗಿರ್ತೀರಾ, ಹಾಗೂ ನಿಮ್ಮ ಬಲ, ನಿಮ್ಮ will power ಎಲ್ಲ ಬಲ ಅಂದ್ರೆ 100% ಅಂತ ಹೇಳ್ಬೋದು, ಅಷ್ಟು ಪ್ರೋಗ್ರೆಸ್ ನೋಡ್ತಾ ಬರ್ತೀರಾ. ಇದಾದ ನಂತರ ಮೂರನೇ ವಿಷಯ ಏನು ಅಂದ್ರೆ ನಿಮ್ಮ ಹೆಲ್ತ್, ಅಂದ್ರೆ physical health, physical fitness matter ಆಗುತ್ತೆ. ಹೌದು, ನೀವು ಹೇಗೆ ನಿಮ್ಮ ಬಾಡಿನ ಟ್ರೀಟ್ ಮಾಡ್ತಾ ಇದ್ದೀರಾ, ಅದನ್ನ ಅಬ್ಯೂಸ್ ಮಾಡ್ತಾರೆ ಒಬ್ಬೊಬ್ರು, ತುಂಬಾ ತಿನ್ಬಿಡ್ತಾರೆ ಜಂಕ್ ಫುಡ್ ನ. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಜಂಕ್ ಫುಡ್ ಅರಗಿಸುವುದು ಬಹಳ ಸುಲಭ ಅಲ್ಲ. ಸೊ ಎಲ್ಲ ಇಂಟರ್ನಲ್ ಆರ್ಗನ್ಸ್ ತುಂಬಾ ಕಷ್ಟ ಪಡ್ತಾ ಇರುತ್ತೆ ಅದನ್ನ ಅರಗಿಸೋದಕ್ಕೆ. ಅರಗಿಸೋಕ್ ಆಗ್ಲಿಲ್ಲ ಅಂದಾಗ ಇದು ಫ್ಯಾಟ್ ಆಗಿ ಪರಿವರ್ತನೆ ಆಗಿ ಏನಾಗುತ್ತೆ, ಬಾಡಿಲಿ ಸೇರ್ಕೊಂಡು ನೂರಾರು ಕಾಯಿಲೆಗೆ ನೀವು like you have to give away all the problems. ಇದರಿಂದ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ನೀವು ತಿನ್ನುವ ವಿಷಯದಲ್ಲೂ ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸೋದು ಒಳ್ಳೇದು. ಹಾಗೂ ಅದರ ಜೊತೆ ಒಂದ್ ಸ್ವಲ್ಪ ಆಕ್ಟಿವ್ನೆಸ್, ನೀವು ಒಂಥರ ಸೋಮಾರಿತನದಿಂದ ಹೊರಗೆ ಬರಬೇಕು ಅಂದ್ರೆ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಒಂದು ಫಿಸಿಕಲ್ ರೆಜೀಮ್ ನ ಹಾಕ್ಬೇಕಾಗತ್ತೆ. ಫಿಸಿಕಲ್ ಏನ್ ಹೇಳ್ತಾರೆ, ಎಕ್ಸಸೈಸ್ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು, ಇದನ್ನೆಲ್ಲ ನೀವು ಹಾಕ್ಲೇಬೇಕಾಗುತ್ತೆ ನಿಮ್ಮ ಡೈಲಿ ಸ್ಕೆಡ್ಯೂಲ್ ನಲ್ಲಿ. ಯಾವಾಗ ಇದನ್ನೆಲ್ಲ ಮಾಡ್ತಾ ಹೋಗ್ತೀರಾ, ನಾನು ಹೇಳ್ತಾ ಇರೋದು ನೆಕ್ಸ್ಟ್ ಡೇನೆ ಚೇಂಜ್ ಆಗ್ಬಿಡುತ್ತೆ ನಿಮ್ ಲೈಫ್ ಅಂತ ಅಲ್ಲ, ಅದಕ್ಕೆ ಟೈಮ್ ತಗೊಳುತ್ತೆ. ಯಾಕೆಂದ್ರೆ ಇಷ್ಟು ವರ್ಷ ನೀವು ಒಂದ್ ರೀತಿಯಾಗಿ ನಿಮ್ ಲೈಫ್ ನ ಲೀಡ್ ಮಾಡಿದೀರಾ, ಅದ್ ನಿಮ್ಗೆ ಒಳ್ಳೇದ್ ಮಾಡದೆ ಇರಬಹುದು. ನಿಮ್ಗೆ ಒಳ್ಳೇದಾಗ್ಬೇಕು ಲೈಫಲ್ಲಿ ಅಂದಾಗ it takes time, time ತಗೊಳುತ್ತೆ. ಒಳ್ಳೆ ವಿಷಯಗಳು ಯಾವಾಗ ನಡೆಯೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಆದ್ರೆ ನಾವು ಆತರ ಪಟ್ಬಿಡ್ತೀವಿ, ಅಯ್ಯೋ ಇದು ನಾನು ಮಾಡ್ತಾ ಇದೀನಲ್ಲ ಮಾಡ್ತಾನೆ ಇರ್ತೀನಿ ಅಂತ ಅನ್ಕೊಳ್ಳೋದಿಲ್ಲ. ಅವ್ರೇನ್ ಮಾಡ್ತಾರೆ, ಒಂದ್ ಮಾಡ್ತಾರೆ, ಒಂದ್ ವಾರ ಮಾಡ್ತಾರೆ, ಒಂದ್ ತಿಂಗಳು ಮಾಡ್ತಾರೆ, ಅದಾದ್ಮೇಲೆ ಏನೋ ರಿಸಲ್ಟ್ಸ್ ಕಾಣ್ತಾ ಇಲ್ಲ ಅಂದ ತಕ್ಷಣ ಬಿಟ್ಬಿಡ್ತಾರೆ. ಇದೇ ನೀವು ಮಾಡುವಂತ ತಪ್ಪು. ಇನ್ನೊಂದು ದೊಡ್ಡ ತಪ್ಪು ಏನ್ ಮಾಡ್ತಾರೆ ಜನ ಅಂದ್ರೆ, ಅವ್ರೇನ್ ಮಾಡ್ತಾರೆ, ಒಂದ್ ಗೋಲ್ ನ ಸೆಟ್ ಮಾಡ್ತಾರೆ. ನಾನು ಈ ತಿಂಗಳೆಲ್ಲ ಹೆಲ್ದಿಯಾಗಿ ತಿಂತೀನಿ, ಹೆಲ್ದಿಯಾಗಿ ನಾನು ಇರ್ತೀನಿ, ಹೆಲ್ದಿಯಾಗಿ ಯೋಚನೆ ಮಾಡ್ತೀನಿ, ಖುಷಿಯಾಗಿರ್ತೀನಿ ಅಂತ ಇದೆಲ್ಲ ಮಾಡ್ತಾರೆ. ಒಂದ್ ತಿಂಗಳು ಮಾಡ್ತಾರೆ. ಅದಾದ ನಂತರ ಓಕೆ ನಾನು ಒಂದ್ ತಿಂಗಳು ಕಂಪ್ಲೀಟ್ ಮಾಡಿದೀನಿ, ನಾನು ಆರಾಮಾಗಿರ್ಬೋದು ಅಂತ ಇಲ್ಲ. ಅದಾದ ನಂತರ ನೀವೇನ್ ಮಾಡ್ಬೇಕಾಗತ್ತೆ, ಇದೊಂದು ಹ್ಯಾಬಿಟ್ ಆಗುತ್ತೆ. ಹೊಸ ವಿಷಯಗಳನ್ನ, ಹೊಸ ಹ್ಯಾಬಿಟ್ಸ್ ನ ನಿಮ್ ಲೈಫ್ ನಲ್ಲಿ ತರೋದು ಬಹಳ ಮುಖ್ಯ ಆಗುತ್ತೆ. ನೀವು ಅಲ್ಲೇ ನಿಂತಾಗ ನೀವು ಪ್ರೋಗ್ರೆಸ್ ಆಗೋದಿಲ್ಲ. ಇನ್ನ ಒಳ್ಳೆ ಒಳ್ಳೆ ವಿಚಾರ ನಾನು ಏನ್ ನನ್ನ ಲೈಫಲ್ಲಿ ಮಾಡ್ಬೇಕು ಅನ್ನೋದು ನಿಮ್ಮ ಒಂದು ಗೋಲ್ ಆಗಿರ್ಬೇಕು. ಒಂದು ಗೋಲ್ ರೀಚ್ ಆದ ನಂತರ ಮುಂದೆ ಏನ್ ಗೋಲ್ ಅನ್ನೋದು ನೀವು ಸ್ಟೇಬಲ್ ಆಗಿ ಡಿಸೈಡ್ ಮಾಡ್ಬೇಕಾಗತ್ತೆ. ಅದೇ ನಾವು ಮಾಡುವಂತ ತಪ್ಪು. ಒಂದಷ್ಟು ದಿನ ಮಾಡ್ಬಿಡ್ತೀವಿ ಒಂದ್ ವಿಷಯನ, ಎಕ್ಸಸೈಸ್ ಆಗಿರ್ಬೋದು, ಒಳ್ಳೆ ಯೋಚನೆ ಆಗಿರ್ಬೋದು, ಒಬ್ರಿಗೆ ಸಹಾಯ ಮಾಡೋದಾಗಿರ್ಬೋದು, ಅಥವಾ ನಮ್ಮ ಹೆಲ್ತ್ ನ ನಾವು ಕರೆಕ್ಟ್ ಆಗಿ ನೋಡ್ಕೊಳ್ಳುವಂತದ್ದಾಗಿರ್ಬೋದು. ಇದನ್ನೆಲ್ಲ ಒಂದೊಂದ್ ತಿಂಗಳು, ಎರಡೆರಡು ತಿಂಗಳು ಕರೆಕ್ಟ್ ಆಗಿ ಮಾಡ್ತಾ ಬರ್ತಾರೆ. ಅದಾದ ನಂತರ ಓಕೆ ಕಂಪ್ಲೀಟ್ ಆಯ್ತು, ಇನ್ ಮುಗೀತು ನನ್ ಕೆಲ್ಸ. ಇಲ್ಲ, ನಿಮ್ ಕೆಲ್ಸ ಅವಾಗ ಮುಗಿಯೋದಿಲ್ಲ. ನೀವಿನ್ನ ಸಾಗ್ಬೇಕಾಗತ್ತೆ, ಇನ್ನ ಗ್ರೋತ್ ನೀವು ನೋಡ್ಬೇಕಾಗತ್ತೆ, ಇನ್ನ ಡೈಲಿ ನಿಮ್ಮ ಎಫರ್ಟ್ಸ್ ನ ಪಾಸಿಟಿವ್ ಕಡೆಗೆ ಹಾಕ್ಬೇಕಾಗತ್ತೆ. ಅದ್ ಹೇಗೆ ಹೇಗೆ ಅಂತ ನಾನ್ ಹೇಳಕ್ ಆಗೋದಿಲ್ಲ, ಅದ್ ನೀವ್ ಡಿಸೈಡ್ ಮಾಡ್ಬೇಕಾಗತ್ತೆ. ನೀವು ಬುಕ್ ಓದೋದೇ ಆಗಿರ್ಬೋದು, ನೀವೊಂದು ಒಳ್ಳೆ ಕೋರ್ಸ್ಗೆ ಜಾಯಿನ್ ಆಗೋದಿರ್ಬೋದು. ಫೈನಲಿ ನಿಮ್ಮ ಮೆಂಟಲ್ ಗ್ರೋತ್ ಅಂದ್ರೆ ನಿಮ್ಮ ಮೆದುಳಿಗೆ ಕೆಲವೊಂದು ಎಕ್ಸಸೈಸಸ್ ಇಂಪಾರ್ಟೆಂಟ್ ಆಗುತ್ತೆ. ಓದು ಕೂಡ ಅದ್ರ ಜೊತೆ ಸೇರ್ಕೊಳ್ಳುತ್ತೆ. ನೀವೆಷ್ಟು ಓದ್ತಾ ಬರ್ತೀರಾ ನಿಮ್ ಲೈಫಲ್ಲಿ, ಎಷ್ಟು ನಾಲೆಜ್ ನ ಗೇನ್ ಮಾಡ್ತಾ ಬರ್ತೀರಾ, ನೀವಷ್ಟೇ ಬಲಿಷ್ಠರಾಗ್ತಾ ಬರ್ತೀರಾ. ಹಾಗೂ ನೀವೊಂದ್ ರೀತಿಯಾಗಿ ಬೇರೆಯವ್ರಿಗೆ ಒಳ್ಳೆ ಪಾಸಿಟಿವ್ ವೈಬ್ಸ್ ನ ಕೂಡ ಹರಡ್ತಾ ಬರ್ತೀರಾ. ಸೊ ಇದೆಲ್ಲ ಮ್ಯಾಟರ್ ಆಗುತ್ತೆ. ನಾನು ಹೇಳೋ ವಿಷಯಗಳೆಲ್ಲ ಓವರ್ ಆಲ್ ಡೆವಲಪ್ಮೆಂಟ್ಗೆ. ನಿಮ್ಮ ಲೈಫ್ ನಲ್ಲಿ ನೀವು ಪಾಸಿಟಿವ್ ಚೇಂಜಸ್ ತರಬೇಕು ಅಂತ ಇದ್ದೀರಾ, ಫಸ್ಟ್ ನೀವು ಚೇಂಜ್ ಆಗ್ಬೇಕಾಗತ್ತೆ. ಜನರನ್ನ ಚೇಂಜ್ ಮಾಡೋದ್ರ ಬದಲು ಫಸ್ಟ್ ನಿಮ್ಮ ಥಿಂಕಿಂಗ್, ನಿಮ್ಮ ಯೋಚನೆನ ಕರೆಕ್ಟ್ ಪ್ರೋಸೆಸ್ಗೆ ಹಾಕಿ. ಅದಾದ ನಂತರ ನಿಮ್ಮ ಫೀಲಿಂಗ್ ಎಲ್ಲಾನು ಒಂದು ಒಳ್ಳೆಯ ವಿಷಯಕ್ಕೆ ಹಾಕಿ. ಹಾಗೂ ಬೇರೆಯವ್ರಿಗೆ ಒಳಿತನ್ನ ಬಯಸಿ, ಬೇರೆಯವ್ರಿಗೆ ಒಳ್ಳೇದಾದಾಗ ಖುಷಿ ಪಡಿ, ಬೇರೆಯವ್ರ ಹ್ಯಾಪಿನೆಸ್ ನಲ್ಲಿ ನೀವು ಹ್ಯಾಪಿನೆಸ್ ನೋಡೋದು, ಇದೆಲ್ಲ ಮಾಡೋದು ಕೂಡ ಹೆಲ್ತ್ಗೆ ಸಂಬಂಧಪಟ್ಟಿದ್ದು, ಇದೆಲ್ಲ ಮೆಂಟಲ್ ಹೆಲ್ತ್ಗೆ ಸಂಬಂಧಪಟ್ಟಿದ್ದು. ಅದರಿಂದ ಹೇಳ್ತಾ ಇದ್ದೀನಿ, ನೀವು ಓವರ್ ಆಲ್ ಡೆವಲಪ್ಮೆಂಟ್ ಆಗಬೇಕು ಅಂದ್ರೆ ನಿಮ್ಮ ಯೋಚನೆ ಬದಲಾಗಬೇಕಾಗತ್ತೆ. ಅದು ನಿಮ್ಮಿಂದ ಸಾಧ್ಯ. ನೀವು ಈ ಕೂಡಲೇ ಮಾಡ್ಬೇಕಾಗತ್ತೆ. ನಾಳೆ ಮಾಡ್ತೀನಿ, ನಾಳೆದ್ ಮಾಡ್ತೀನಿ, ಇನ್ಯಾವಾಗೋ ಮಾಡ್ತೀನಿ ಅನ್ನೋದ್ರ ಬದಲು ಈ ವಿಡಿಯೋ ನೋಡಾದ ನಂತರ ಎಲ್ಲಿ ನೀವು ಚೇಂಜ್ ಆಗಬೇಕು ಅನ್ನುವ ಒಂದು ಥಾಟ್ ಪ್ರೋಸೆಸ್ ನ ನಿಮ್ಮ ಮೈಂಡಲ್ಲಿ ಹಾಕಿ. ಎನಿಹಾವ್, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ಯಾ? ಬೇರೆಯವ್ರ ಜೊತೆ ಶೇರ್ ಮಾಡಿ. ಅಕಸ್ಮಾತ್ ಮತ್ತೆ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ತಗೋಬೇಕು ಅಂತ ಇದ್ದೀರಾ ಅಂದ್ರೆ ನೀವು ನನಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಬೇಕಾಗತ್ತೆ. ಅಪಾಯಿಂಟ್ಮೆಂಟ್ ತಗೊಂಡ ನಂತರ ಭೇಟಿ ಆಗೋದು ನಾವು ಮಾಡಬಹುದು. ಎನಿಹಾವ್, ಅಗೇನ್ ಮತ್ತೆ ಹೇಳ್ತಾ ಇದ್ದೀನಿ, thanks a lot for.